ಪ್ರಯಾಗರಾಜ ಕುಂಭ ಮೇಳದ ಸಾಕಷ್ಟು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾರೆ. ಇಲ್ಲಿದೆ ನಿಜವಾದ ಸತ್ಯತೆ ಅನ್ನೋದು ಈ ವಿಡಿಯೋದಲ್ಲಿದೆ ನೋಡಿ.
ನಮಸ್ಕಾರ ಗೆಳೆಯರೇ, ಪ್ರಯಾಗರಾಜ ಬಗ್ಗೆ ಅನೇಕ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಯಾವುದು ಸತ್ಯ ಯಾವುದು ಅನ್ನೋದನ್ನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಏನು ನೋಡ್ತಾ ಇದ್ದೀರ, ಇಲ್ಲಿ ದಾದಾಜಿ ದರ್ಬಾರ್ ಜೋಧ್ಪುರ್ ಅಚಲಾನಂದ ಮಹಾದೇವ್ ಮಂದಿರ ವತಿಯಿಂದ ಜೋಧ್ಪುರದವ್ರು ಇವರು. ಇಲ್ಲಿ ಕುಂಭಮೇಳದಲ್ಲಿ ಪ್ರಯಾಗರಾಜನಲ್ಲಿ ಟೆಂಟ್ ಹಾಕಿದ್ದಾರೆ. ಯಾಕೆ ಈ ವಿಷಯನ ಹೇಳ್ದಾರೆ ಅಂದರೆ, ಇವ್ರು ಒಂದು ಮಠದವ್ರು ಇರೋ ಮಠದವ್ರ ಈ ರೀತಿ ಟೆಂಟ್ ಹಾಕಿ ಇಲ್ಲಿ ಬಂದಂಥ ಕುಂಭಮೇಳಕ್ಕೆ ಬಂದಂಥವ್ರಿಗೆ ಎಲ್ಲರಿಗೂ ಊಟ, ಅವ್ರಿಗಿರುವಂಥ ವಸತಿ ಕೂಡ ಎಲ್ಲವನ್ನು ಇವ್ರು ನೋಡ್ಕೊಳ್ತಾ ಇದ್ದಾರೆ. ಹೀಗೆ ಒಂದು ಹಿಂಗೆ ಮಂದಿರದವ್ರ ಒಂದು ಕನಿಷ್ಠ ಒಂದು 2000 ಜನರಿಗೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಹಿಂಗೆ ಅನೇಕ ಮಂದಿರದವ್ರ ಹಿಂಗೆ ಅನೇಕ ಟೆಂಟ್ಗಳು ಹಾಕೊಂಡು ಇವರು ಸಾಧು ಸತ್ಪುರುಷರು ಏನು ಮಾಡತ್ತಾರಪ್ಪ ಅಂತಂದ್ರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲವನ್ನು ಉಚಿತವಾಗಿ ಮಾಡತ್ತಾರ. ಆದ್ರೆ ಹೊರಗಡೆ ಯಾವ ರೀತಿ ಸುಳ್ಳು ಆರೋಪಗಳು ಮಾಡತ್ತಾರ, ಅಲ್ಲಿ ಆ ರೀತಿ ಇದನ್ನಾಗತೈತಿ, ನಾಗಾ ಸಾಧುಗಳ ಬಗ್ಗೆ ಸುಳ್ಳು ಅಪಪ್ರಚಾರ ಮಾಡತ್ತಾರ. ಇಲ್ಲಿ ನೋಡ್ಬೋದು, ಇದು ಏನು ಕಾಣೋದಿಲ್ಲ, ಇದು ಬಂದಂಥ ಭಕ್ತರಿಗೆ ಅಧ್ಯಾತ್ಮದ ಒಂದು ಪ್ರವಚನ ನೀಡುವಂಥ ಸ್ಥಾನ ಇದು. ಬಂದಂಥ ಭಕ್ತರಿಗೆ ಈ ರೀತಿ ಇರ್ತಕ್ಕಂಥ ನಮ್ಮ ಸನಾತನ ಬಗ್ಗೆ ಏನಕ್ಕೇನಾರ ಸುಳ್ಳು ಸುದ್ದಿ ಹಬ್ಬಿಸತಕ್ಕಂಥ ಕಿಡಿಗೇಡಿಗಳಿಗೆ, ನಾಲ್ಕರಿಗೆ ಇದೊಂದು ವಿಡಿಯೋ ಅರ್ಪಣೆ. ಇವೇನು ನೋಡಾಕ್ತೀರಿ ಇದೆಲ್ಲ ಕೊಠಡಿಗಳನ್ನು ಬರ್ತಂಥ ಕುಟುಂಬ ಸಮೇತ ಬಂದವರಿಗೂ ಸಹ ಇಲ್ಲಿ ಇರಾಕ ವಾಸ್ತು ಇರಾಕ ಈ ಕೊಠಡಿಗಳು ಏನು ಹೊರಗೊಬ್ಬರು ಬಂದ್ರಲ್ಲ, ಇವರು ಕೂಡ ಬಂದಂಥ ಪ್ರಯಾಗರಾಜಕ್ಕೆ ಬಂದಂಥ ಒಬ್ಬ ವ್ಯಕ್ತಿ. ಇಲ್ಲಿ ಏನು ಈಗೇನು ಹಾಸಿಗೆ ನೋಡೋದ್ರೆ ಎಲ್ಲ ಈಗ ಏನು ಇರ್ತಕ್ಕಂಥ ಇವು ಹೊಸ ಹಾಸಿಗಳು ಬಂದಂಥ ಭಕ್ತರಿಗೆ ಹೊಸ ಹಾಸಿಗೆ ಕೂಡ ಇಲ್ಲಿ ಉಚಿತವಾಗಿ ನೀಡತ್ತಾರೆ. ಯಾವುದೇ ರೀತಿ ರೊಕ್ಕಿಲ್ಲ, ಏನೂ ಇಲ್ಲದೆ ನೀಡಾಕ್ತಾರೆ. ನಿಮ್ಮ ಮುಂದೆ ನೋಡ್ಬೋದು, ಇಲ್ಲಿ ಎಲ್ಲ ಸಂತರ ಭಾವಚಿತ್ರಗಳು. ಇವರು ಮಂದಿರ ಇವರ ಶಾಖಾ, ಇವು ಆಶ್ರಮದ ಶಾಖಾ, ಸಂತರ ಭಾವಚಿತ್ರಗಳು ಮತ್ತು ದತ್ತಾತ್ರೇಯ ಭಾವಚಿತ್ರ. ವಿಡಿಯೋ ಮಾಡುವ ಕಾರಣ ಅನೇಕಗಳು ಅಲ್ಲಿ ದುಂಬಡಿ ಆಗ್ತಾ ಇದೆ, ಮತ್ತು ರೊಕ್ಕ ಸುಲಿಗೆ ಮಾಡ್ತಾರೆ. ಅನೇಕ ವಾಟ್ಸಪ್ಗಳಲ್ಲಿ ಸುಮ್ಮ ಕೆಲವೊಂದು ಫೇಕ್ ಯೂಟ್ಯೂಬ್ ಚಾನಲ್ಗಳಿಂದ ಸನಾತನ ಬಗ್ಗೆ ಅವಹೇಳನ ಮಾಡುವಂಥದ್ದು. ಈಗ ಇಲ್ಲಿ ಏನು ನೋಡ್ತಾ ಇದ್ರಲ್ಲ, ಎಲ್ಲ ನಮ್ಮ ಗ್ರಾಮದ ಸಿಂಧಿಕುರುಬ ಗ್ರಾಮದ ಕರ್ನಾಟಕದವರಾದಂಥ ಸಿಂಧಿಕುರುಬ ಗ್ರಾಮದವರಿಗೆ ಇಲ್ಲಿ ವಾಸ್ತವ ಹೂಡಿದರು. ಈ ವಿಡಿಯೋ ಮಾಡಿದವರು ಕೂಡ ಅವರೇ, ಸಂತೋಷ್ ಕಂಬಾರ್ ಅಂತ.
ಹಾಂ, ಈಗೇನು ತೋರಿಸ್ತಾರಲ್ಲ, ಇದು ಇಲ್ಲಿ ನಮ್ಮ ಗ್ರಾಮದವ್ರು ಇಲ್ಲಿ ಒಳಗದಾರ. ಇಲ್ಲಿ ಗ್ರಾಮದವ್ರು ಇದ್ರೆ ಯಾವುದೇ ರೀತಿ ಏನೈತಿ ಎಲ್ಲ ಅನುಕೂಲ ಪಾಪ ಆಶ್ರಮದವ್ರು ಮಾಡಿ ಕೊಟ್ಟಿದ್ದಾರೆ. ನೀವು ಮುಂದೆ ನೋಡ್ಬೋದು, ಮುಂದೆ ಊಟದ ವ್ಯವಸ್ಥೆ ಕೂಡ ಒಬ್ಬ ಆ ಆಶ್ರಮದಾಗ ಒಬ್ಬ ಮುಖಂಡನಿಗೆ ಒಪ್ಪಿಸ್ಕೊಟ್ಟಿರ್ತಾರೆ. ಆ ಮುಖಂಡ ಅದೆಲ್ಲ ಜವಾಬ್ದಾರಿ, ಊಟ ಉಪಚಾರದ ಒಬ್ಬ ಜವಾಬ್ದಾರಿ ತೊಗೊಂಡು ಬಂದಂಥ ಭಕ್ತರಿಗೆ ಎಲ್ಲವನ್ನು ಏನು ಮಾಡ್ತಾರೆ. ಇನ್ನು ಅಚಲಾನಂದ ಮಹಾದೇವ ಮಂದಿರ, ಜೋಧ್ಪುರ್, ಪರಮಾತ್ಮ ಹನುಮಾನ ಮಹಾದೇವ್. ಇಲ್ಲಿ ನೀವು ಇಲ್ಲೇನು ನೋಡ್ಬೋದು, ನೋಡಾತಿರಲ್ಲ, ಇದು ಊಟದ ವ್ಯವಸ್ಥೆ ಇದೆ. ಅಲ್ಲಿ ಊಟದ ವ್ಯವಸ್ಥೆ ಅಲ್ಲಿ ಏನು ಶೆಟ್ರ್ ಹಾಕೊಂಡಾರ, ಹೊಟ್ಟೆ ಮ್ಯಾಗ ಏನು ಬಿಳಿ ಪಟ್ಟಿ ಶೆಟ್ರ್ ಹಾಕೊಂಡಾರಲ್ಲ, ಅವರು ಎಲ್ಲ ಅದನ್ನ ಜವಾಬ್ದಾರಿ ತೊಗೊಂಡು ಮಾಡ್ತಕ್ಕಂಥವ್ರ. ಇಲ್ಲಿ ಊಟ ಚಹಾ ನೋಡ್ರಿ, ಅಲ್ಲಿ ಸಂತರು ಆ ವಿಡಿಯೋ ಮಾಡೋದ್ಲೆ ಸಂತೋಷ ಮಾಡ್ಕೊಂಡು ಇದನ್ನು ಮಾಡತ್ತಾರ. ಎಲ್ಲವೂ ಅತಿಥಿಗಳಿಗೆ ತುಂಬ ಸತ್ಕಾರ ವತಿಯಿಂದ ಮಾಡ್ತಾರೆ. ಇಲ್ಲಿ ನೋಡ್ರಿ ಕಾಣ್ಬೋದು ಬಿಸಿನೀರಿನ ವ್ಯವಸ್ಥೆ. ಹೀಗೆ ನಾನಾ ರೀತಿ ಈಗ ನೋಡ್ತಾ ಇರೋದು ಒಂದು ಟೆಂಟ್ ಇದೆ. ಹಿಂಗೆ ಅನೇಕ ಟೆಂಟ್ಗಳನ್ನು, ಅನೇಕ ಟೆಂಟ್ಗಳ ಮುಖಾಂತರ ಬಂದಂಥ ಭಕ್ತರಿಗೆ ಯಾವುದೇ ದುಡ್ಡಿನ ಅಪೇಕ್ಷೆ ಇಲ್ಲದೆ ಮಾಡಾಕ್ತಾರೆ. ಆದರೆ ಇವತ್ತು ಕೆಲವೊಂದು ಕಿಡಿಗೇಡಿಗಳ ಕುಂಭಮೇಳದ ಬಗ್ಗೆ ಏನೇನೋ ಏನೇನೋ ಅಪಪ್ರಚಾರ ಮಾಡತ್ತಾರೆ. ಆದ್ರೆ ನಾವು ಸನಾತನಿಗಳು ಯಾವುದೇ ದುಡ್ಡು ಮಾಡಬೇಕು ಅದು ಮಾಡಬೇಕು ಅಂತಲ್ಲ, ಇವತ್ತನ್ನು ಉಚಿತವಾಗಿಯೂ ಕೂಡ ಬಂದಂಥ ಭಕ್ತರು ನೀಡ್ತಕ್ಕಂಥದ್ದನ್ನು ನಿಮಗೆ ನಾವು ತೋರಿಸ್ತಾ ಇದ್ವಿ ನೋಡಿ. ಇಲ್ಲಿ ಅಲ್ಲಿ ಸರ್ಕಾರದ ಹಣ ಅಷ್ಟು ಖರ್ಚಾಯಿತು ಇಷ್ಟು ಖರ್ಚಾಯ್ತು ಅಂತಿರಲ್ಲ, ಈಗ ಏನು ಏನು ನೋಡ್ತಾ ಇರಲ್ಲ, ನೋಡಾಕ್ತಿರಲ್ಲ, ಅದು ಯಾವುದೂ ಸರ್ಕಾರದ ದುಡ್ಡಲ್ಲ, ಆಶ್ರಮದ ದುಡ್ಡು, ಮಂದಿರದ ದುಡ್ಡು. ಈಗೇನು ಇವ್ರು ನೋಡ್ತಾ ಇರಲ್ಲ, ಈ ಶೆಟ್ರ್ ಹಾಕೊಂಡಾರಲ್ಲ, ಹೊಟ್ಟೆ ಮ್ಯಾಗ ಬಿಳಿ ಪಟ್ಟಿ ಐತಿ, ಅವರ ಈ ಎಲ್ಲ ಜವಾಬ್ದಾರಿ ತೊಗೊಂಡು ಮಾಡ್ತಾರೆ ಅವ್ರು. ಈಗ ನೀವು ಯಾವ್ರು ಅಂತ ಕೇಳಾಕ್ತಾರ ಅವ್ರ, ನಾವು ಕರ್ನಾಟಕದವ್ರು ಅಂತ ನಮ್ಮ ಗ್ರಾಮದವ್ರು ಹೇಳಿದಾರ ಅದನ್ನು. ನೋಡಿ, ಅಲ್ಲಿ ಮುಂಜಾನೆ ನಾಷ್ಟಾಕ ಬಜ್ಜಿ ಮಾಡಾಕ್ತಾರ. ಬಂದಂಥ ಭಕ್ತರಿಗೆ ಬಜ್ಜಿ ಮಾಡಾಕ್ತಾರೆ. ಇಲ್ಲೊಬ್ಬರ ತಾಯಿಯವರು ಬಿಸಿನೀರನ್ನು ಬಂದಂಥ ಭಕ್ತರಿಗೆ ಬಿಸಿನೀರನ್ನು ಕಾಯಿಸ್ತಾ ಇದ್ದಾರೆ.
ಅನೇಕ ಸುಳ್ಳು ಸುಳ್ಳು ವಿಡಿಯೋಗಳನ್ನು ಹರಿದಾಡಿಸೋಕೆ ಹೋಗ್ಬೇಡ್ರಿ. ಇರತಕ್ಕಂಥ ವಾಸ್ತವ ಇದು. ಅಲ್ಲಿ ಯಾವುದೇ ರೀತಿ ದುಡ್ಡು ಸುಲಿಗೆ ಮಾಡಾಕ್ತಿಲ್ಲ, ಯಾವುದೇ ರೀತಿ ಮಾಡಾಕ್ತಿಲ್ಲ. ಎಲ್ಲವೂ ಭಕ್ತರಿಗೆ ಅನುಕೂಲ ಆಗಲಿ ಅಂತ ಕೆಲವೊಂದು ಎಲ್ಲ ಆಶ್ರಮದವ್ರು ಮಾಡಾಕ್ತಾರೆ. ಸುಮ್ಮನೆ ಸುಳ್ಳು ಸುದ್ದಿ ಹಬ್ಸಕ್ಕೆ ಹೋಗ್ಬೇಡ್ರಿ. ಈಗ ನೀವು ಏನು ನೋಡಾಕ್ತಿರಲ್ಲ, ಇದು ವಾಸ್ತವ, ಇದು ಸತ್ಯ. ಇಲ್ಲಿ ನೋಡಿ, ಇದು ಮತ್ತೊಂದು ಟೆಂಟು. ಇಲ್ಲಿ ಮತ್ತೊಂದು ಟೆಂಟ್ನಲ್ಲಿ ನೋಡಿ, ಇಲ್ಲಿಗ ಊಟದ ವ್ಯವಸ್ಥೆ ನೋಡ್ರಿ ಇಲ್ಲಿಗ. ಹೀಗೆ ನಾನಾ ರೀತಿ ಆಶ್ರಮದ ಮಠ, ನಾನಾ ರೀತಿ ಮಠಗಳಿಂದ ಅಲ್ಲೇನು ಸ್ವಂತ ಮಠದ ಖರ್ಚದಿಂದ ಈ ರೀತಿ ಸಂತರು, ಶರಣರು ಮತ್ತು ಸಾಧುಗಳು ಈ ರೀತಿ ಬಂದಂಥ ಭಕ್ತರಿಗೆ ಈ ಊಟದ ವ್ಯವಸ್ಥೆಯನ್ನು ಈ ರೀತಿ ನಡೆಸ್ತಾ ಇದ್ದಾರೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಅಲ್ಲಿ ಕೂಡ ಅನೇಕ ಪರ ವಿದೇಶದಿಂದ ಕ್ರಿಶ್ಚಿಯನ್ರಾಗಲಿ ಮುಸಲ್ಮಾನರು ಕೂಡ ಅಲ್ಲಿನ ಕುಂಭಮೇಳಕ್ಕೆ ಆಗಮಿಸ್ತಿದ್ದಾರೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಆಗಮಿಸ್ತಿದ್ದಾರೆ. ನಮ್ಮ ಸನಾತನ ಧರ್ಮವನ್ನು ಒಪ್ಪಿ ಬರ್ತಿದ್ದಾರೆ. ನೋಡಿ ಇಲ್ಲ ನೋಡಿ, ಈ ರೀತಿ ಊಟದ ವ್ಯವಸ್ಥೆ. ಮತ್ತು ಇದು ನಮ್ಮ ಸಂತೋಷ, ನಮ್ಮ ಗ್ರಾಮದವರು ಇವರೇ. ಇವರು ಎಷ್ಟು ವಿಡಿಯೋ ಮಾಡಿದಾರಂತವ್ರು ಇವರೇ. ಇವರ ಟೆಂಟ್ ಬಿಟ್ಟು ಹೊರಗಡೆ ಬಂದಿದ್ದಾರೆ. ಅಂದರೆ ಪ್ರತಿಯೊಂದು ನಂಬರ್ ಹಾಕಿದ್ದಾರೆ, ಯಾವುದೇ ರೀತಿ ಜನರಿಗೆ ತ್ರಾಸ ಆಗಬಾರ್ದು. ಆಯಾ ಆಯಾ ಅಲ್ಲಿ ಯಾವ ರೀತಿ ಅಂದರೆ ಯಾವುದೇ ರೀತಿ ತ್ರಾಸ ಆಗಬಾರ್ದು ನಂಬರ್ ಹಾಕಿದ್ದಾರೆ. ಒಂದು 200 ಎಕರೆಯಲ್ಲಿ ಕೆಲವೊಂದಿಷ್ಟು ಒಂದು ಸೆಟರ್ ಅಂತ ಒಂದು, ಆ ಸೆಟರ್ನಲ್ಲಿ ಅನೇಕ ಟೆಂಟ್ಗಳು. ಇಲ್ಲಿ ನೀವು ಏನು ನೋಡ್ತಾ ಇದ್ರು, 25 kg ರುದ್ರಾಕ್ಷಿ ಮಾಲೆ ಸಾಕಷ್ಟು ವೈರಲ್ ಆಗಿತ್ತಲ್ಲ, ಆ ಮಹಾತ್ಮನ ಆ ನಾಗಾ ಸಾಧುನ ನೀವು ನೋಡ್ತಾ ಇದ್ರಲ್ಲ, ಇವರು ನಾಗಾ ಸಾಧುಗಳು. ಅವರು ರುದ್ರಾಕ್ಷಿ ಕಿರೀಟ ಇದು, ಇದನ್ನು ಅವರು ತಲೆ ಮ್ಯಾಗ ಇಟ್ಕೊಂಡೇ ಅಡ್ಡಾಡ್ತಾ ಇದ್ದಾರೆ. ಈಗ ಇಲ್ಲಿ ನೀವು ನಾಗಾ ಸಾಧುಗಳು ನೋಡ್ಬೋದು. ಇಲ್ಲಿ ನೋಡು, ಇಲ್ಲಿ ಕಾಣ್ತಾರಲ್ಲ, ಇವರು ನಾಗಾ ಸಾಧುಗಳು. ಇಲ್ಲಿ ಕೂಡ ನೋಡ್ರಿ, ಊಟದ ವ್ಯವಸ್ಥೆ ಬಂದಂಥ ಭಕ್ತರಿಗೆ ಊಟದ ವ್ಯವಸ್ಥೆ ನೋಡಿ, ಶಿರಾ ಮತ್ತು ಇಡ್ಲಿ ಹಾಕಿ ಕೊಡ್ತಿದ್ದಾರೆ ನೋಡಿ.
ಯಾರು ಕೂಡ ಕುಂಭಮೇಳಕ್ಕೆ ಹೋಗಕ್ಕೆ ಹೆದರಕ್ಕೆ ಹೋಗಬೇಡ್ರಿ, ಹೋಗ್ರಿ, ಭಗವಂತನ ಭಕ್ತಿ ಪಾತ್ರ ಆಗಿರಿ ಅಂತ ಹೇಳ್ತಾನೆ. ಯಾಕಂದ್ರೆ ಸುಮ್ಮನೆ ಸುಳ್ಳು ಸುದ್ದಿಗೆ ಕಿವಿ ಕೊಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಕೂಡ ನಾಗಸಾಧುಗಳು ಇದ್ದಾರೆ. ಇವರು ಕೂಡ ದಿಗಂಬರ ಆಗಿರುವಂಥ ನಾಗಸಾಧುಗಳು. ಅಂದರೆ ಅವರಿಗೆ ಯಾವುದೇ ಆಸೆ ಅಪೇಕ್ಷೆಯನ್ನು ಎಲ್ಲವನ್ನೂ ತ್ಯಜಿಸಿ ಇರತಕ್ಕಂಥ ಮಹಾತ್ಮರು. ನೀವು ನೋಡ್ಬೋದು ಪ್ರತ್ಯಕ್ಷವಾಗಿ ಈ ವಿಡಿಯೋ ಮುಖಾಂತರ ನಾಗಸಾಧುಗಳನ್ನು ನೋಡ್ಬೋದು. ಪ್ರಸಾದದ ಮೂಲಕ ರುದ್ರಾಕ್ಷಿ ಮತ್ತು ವಿಭೂತಿಯನ್ನು ಭಕ್ತರಿಗೆ ನೀಡುತ್ತಿದ್ದಾರೆ ಅವರು. ನೀವು ಇಲ್ಲಿ ಕಾಣಬಹುದು ಪ್ರಸಾದದ ಮೂಲಕ ರುದ್ರಾಕ್ಷಿ ಮತ್ತು ವಿಭೂತಿ ನೀವು ಕೂಡ ಕಾಣಬಹುದು.
ಈ ಹಾಗೆ ಮುಂದೆ ನೋಡ್ತಕ್ಕಂಥ ಟೆಂಟ್ ಏನು ನೋಡ್ತಾ ಇದ್ರಲ್ಲ, ಅದು ಮತ್ತೊಂದು ಟೆಂಟು. ಇದೇ ಹೇಳಿದ ಹಾಗೆ ಅದೇ ರೀತಿ ಎಲ್ಲ ಬಂದಂಥ ಭಕ್ತರಿಗೆ ಊಟ, ಇರಲು ವಸತಿ ಎಲ್ಲವೂ ಕೂಡ ಕಲ್ಪಿಸಿರುತ್ತದೆ ಮತ್ತೊಂದು ಆಶ್ರಮದಿಂದ, ಮತ್ತೊಂದು ಮಠದಿಂದ. ನೋಡಿ, ಹೀಗೆ ನಾನಾ ರೀತಿ, ಈ ರೀತಿ ನಾನಾ ರೀತಿ ಸಾವಿರಾರು ಟೆಂಟ್ಗಳು ಇಲ್ಲಿ ಇದ್ದಾವೆ. ಅದು ಎಲ್ಲ ಭಕ್ತರಿಗಾಗಿ. ಅದು ಯಾವುದೇ ರೀತಿ ಸರ್ಕಾರದ ದುಡ್ಡಲ್ಲ, ಅದು ತಮ್ಮ ತಮ್ಮ ಆಶ್ರಮದ ದುಡ್ಡಿನಿಂದ ಈ ರೀತಿ ಮಾಡಿದ್ದಾರೆ. ನೀವು ಇಲ್ಲಿ ಕಾಣಬಹುದು. ಇದು ಪ್ರಭು ಶ್ರೀರಾಮ ಮಂದಿರ ಅಯೋಧ್ಯದಲ್ಲಿ ಜನವರಿ 22ರಂದು ರಾಮ ಮಂದಿರದಲ್ಲಿ ಇರ್ತಕ್ಕಂಥ ಭೋಜನ. ಎಲ್ಲರಿಗೂ ಈ ರೀತಿ ಪ್ರಸಾದವನ್ನು ಅಲ್ಲಿ ಇರ್ತಕ್ಕಂಥ ಭಕ್ತರಿಗೆ ಈ ರೀತಿ ಪ್ರಸಾದವನ್ನು ಮಾಡಿದ್ದಾರೆ. ನೀವು ಕಾಣಬಹುದು. ಎಲ್ಲರೂ ಇಲ್ಲಿ ರಾಮ ಮಂದಿರದಲ್ಲಿ ಅಲ್ಲಿಯೂ ಕೂಡ ಭಕ್ತರಿಂದ ಭಕ್ತರಿಗಾಗಿ ಅಲ್ಲಿಯೂ ಕೂಡ ಭಕ್ತರು ಕೆಲವೊಂದಿಷ್ಟು ಆಶ್ರಮದಿಂದ ಈ ರೀತಿ ಭಕ್ತರಿಗಾಗಿ ಈ ರೀತಿ ಎಲ್ಲ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ವಿಡಿಯೋ ಮಾಡುವ ಕಾರಣ ಸುಖ ಸುಮ್ಮನೆ ಧರ್ಮದ ಅವಹೇಳನ ಮಾಡುವಂಥವ್ರಿಗೆ ಈ ವಿಡಿಯೋ ಇದನ್ನು ಮಾಡಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.